ದರ್ಶನ್ ಅವರು ಈಗ ಅವರ ಬೇಲ್ ಅಪ್ಲಿಕೇಶನ್ SupremeCourt ಇಂದ ಕ್ಯಾನ್ಸಲ್ ಆಗಿದೆ, ಮತ್ತೆ ಅವ್ರು ಪುನಃ ಜೈಲ್ಗೆ ಹೋಗಿದ್ದಾರೆ. ಸೊ ಇದೆಲ್ಲ ಸನ್ನಿವೇಶಗಳ ಅರ್ಥ ಏನು, ಯಾಕೆ ಈಗ ಆಯ್ತು ಅಂತ. ಸೊ ನೋಡಿ, ಮೊದಲನೇದಾಗಿ ನಾವು ಒಂದು ಇಂಪಾರ್ಟೆಂಟ್ ಥಿಂಗ್ ಅರ್ಥ ಮಾಡ್ಕೋಬೇಕು. ನೋಡಿ, ಈಗ ದರ್ಶನ್ ಅವರಿಗೆ ಕ್ಯಾನ್ಸಲ್ ಆಗಿರ್ತಕ್ಕಂಥದ್ದು ಬೇಲ್ ಅಪ್ಲಿಕೇಶನ್. ಇವರು ಅಪರಾಧಿ ಅಂತ ಇನ್ನ ಪ್ರೂವ್ ಆಗಿಲ್ಲ. So bail application is different, trial is different, conviction is different, ಮತ್ತೆ ಸೆಂಟೆನ್ಸಿಂಗ್ is different. Sentencing ಆದ ನಂತರ ಅದಕ್ಕೂ ಆಪ್ಷನ್ಸ್ ಬರುತ್ತೆ, ಅದನ್ನ to take to the higher courts to decide on the sentencing. ಅದಲ್ಲದೆ ಇನ್ನ ಬೇರೆ ಆಪ್ಷನ್ಸ್ ಇರ್ತದೆ. ಸೊ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಬಿಡಬೇಕು, ಅದಕ್ಕೆ ಏನ್ ಮಾಡಬೇಕು, ಇದೆಲ್ಲ of course the lot of legal options are there for the so called accused or a suspect. So ಈಗ ಅವರ ಬೇಲ್ ಅಪ್ಲಿಕೇಶನ್ ಕ್ಯಾನ್ಸಲ್ ಆದ ಮಾತ್ರಕ್ಕೆ ಇವರು ಅಪರಾಧಿ ಅನ್ನೋದು ಇದು I think ಗೊತ್ತಿಲ್ಲದಿರೋರು ಮಾಡ್ತಕ್ಕಂಥ ಊಹೆ ಮತ್ತೆ ಈ ಹೂವಾಪೋಹ ಮತ್ತೆ ಇದರಲ್ಲಿರ್ತಕ್ಕಂಥ ಅನಾಹುತಗಳೇ ಜಾಸ್ತಿ ಹೊರತು ಇದರಲ್ಲಿ ಸತ್ಯತೆ ಇಲ್ಲ. ಸೊ ನಾವು ಪ್ರಶ್ನೆ ಇರೋದು ಈಗ ಯಾಕೆ ಈ ತರ ಆಯ್ತು? ಯಾಕಂದ್ರೆ ಅವರು ಬೇಲ್ ಕೊಟ್ಟ ನಂತರ he has complied with all the conditions of the bail, ಅದು ನಿಜ. ಬಟ್ ಪ್ರಶ್ನೆ ಇರೋದು ಯಾಕೆ ಈ ಮಟ್ಟಿಗೆ ಬಂತು? ಕಾರಣಗಳಿದೆ. ಒಂದು ಕಾರಣಗಳು, ಕೆಲವು ಕಾರಣಗಳು ಪಾಸಿಬಿಲಿಟಿ ನಾನು ಹೇಳ್ತಾ ಇದ್ದೇನೆ. ಒಂದು, ಈಗ ನೋಡಿ, ಕೆಲವು 164 CrPC ಪ್ರಕಾರ ಮ್ಯಾಜಿಸ್ಟ್ರೇಟ್ ಮುಂದೆ ಕೆಲವು ಸಸ್ಪೆಕ್ಟ್ಸ್ ಅಂದ್ರೆ ಇವರ ಕೋ ಅಕ್ಯೂಸ್ಡ್ ಏನಿದ್ದಾರೆ ಅವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದಾರೋ ಅದು ಇನ್ನೂ ಗೊತ್ತಿಲ್ಲ. ಯಾವುದು ಎವಿಡೆನ್ಸ್ ಕೊಟ್ಟಿದ್ದಾರೆ, ದರ್ಶನ್ ಅವರ ಇನ್ವಾಲ್ವ್ಮೆಂಟ್ ಇನ್ the crime ಇದೆಯೋ ಇಲ್ವೋ, ಅದಕ್ಕೆ ಯಾವ ಸಾಕ್ಷಿ ಒದಗಿಸಿದ್ದಾರೆ, ಅದು ಆಧಾರದ ಮೇಲೆ ಕ್ಯಾನ್ಸಲ್ ಮಾಡಿರ್ತಕ್ಕಂಥ ಬೈಲ್ ಒಂದಾಗಿರ್ಬೋದು. ಎರಡನೇದು, ಈಗ ದರ್ಶನ್ ಅವರು ಮೆಡಿಕಲ್ ಬೇಲ್ ಆಧಾರದ ಮೇಲೆ ಅವರಿಗೆ ಹೈಕೋರ್ಟ್ನಲ್ಲಿ ಬೇಲ್ ಸಿಕ್ಕಿತ್ತು. ಬಟ್ ಆ ಮೆಡಿಕಲ್ ಬೇಲ್ಗೆ ಒದಗಿಸಿರ್ತಕ್ಕಂಥ ಮಾಹಿತಿ ಏನಂದ್ರೆ ಅವರಿಗೆ ಬೆನ್ನು ನೋವು, ಅದಕ್ಕೆ ಸರ್ಜರಿ ಬೇಕಾಯ್ತು, ಬಟ್ ಆ ಸರ್ಜರಿ ಆಗಿಲ್ಲ. ಸೊ ಅದು ಒಂದು ಕಾರಣ ಇರ್ಬೋದು. ಮೂರನೇದು, ಆಗಿರೋದು ಒಂದೇ ಅಲ್ಲ, ಸರ್ಜರಿ ಆಗದೆ ಇರೋದು ಪ್ಲಸ್ ಇವರು ದೈನಂದಿನ ಚಟುವಟಿಕೆ ಮತ್ತು ತಮ್ಮ ಫಿಲ್ಮ್ ಶೂಟಿಂಗು ಇದರಲ್ಲೆಲ್ಲ ಆಕ್ಟಿವ್ ಆಗಿ ಭಾಗಿಯಾಗಿ ಈ ಬೆನ್ನು ನೋವು, ಈ ಆಪರೇಷನ್ ಇದೆಲ್ಲ ಇಂಡಿಕೇಶನ್ ಇದ್ರು ಇದು ಹೇಗ್ ಮಾಡಿದ್ರು ಅಂತ, that is another way of suspicion. ಮೂರನೇದು, ಈ ಜೈಲಿನಲ್ಲಿ ಕೆಲವು ಬೇರೆ ಅಪರಾಧಿಗಳ ಜೊತೆ ಇವ್ರು ಕಂಡು ಬಂದದ್ದು, ಆ ವಿಡಿಯೋ ಎಕ್ಸ್ಪೋಸ್ ಆಗಿ ಅದರಲ್ಲಿ it indicated, ಓ ಇವ್ರಿಗೆ ತುಂಬಾ ಇನ್ಫ್ಲುಯೆನ್ಸ್ ಇದೆ, ಇವರು ಏನ್ ಬೇಕಾದ್ರೂ ಮಾಡ್ಬೋದು, ಈ ತರ ಜೈಲಿನಲ್ಲೂ ಇವ್ರಿಗೆ ಇವರ ಮಾತನ್ನ ಕೇಳೋರು ಇಲ್ಲ, ಅದನ್ನ ಮ್ಯಾನಿಪುಲೇಟ್ ಮಾಡಲಷ್ಟು ಶಕ್ತಿ ಇದೆ ಅಂತ ಇದು ಒಂದು ಪ್ರಾಸಿಕ್ಯೂಷನ್ ಆರ್ಗ್ಯೂ ಮಾಡಿರೋದು, ಅದು ಒಂದು ಪಾಸಿಬಿಲಿಟಿ. ಇದು ಎಲ್ಲದಕ್ಕಿಂತ ಇಂಪಾರ್ಟೆಂಟು ಏನಂದ್ರೆ, ದರ್ಶನ್ ಅವರು ಖುದ್ದಾಗಿ ಹೌದು ನಾನು ರೇಣುಕಾಚಾರ್ಯನ ಕರ್ಸ್ಕೊಂಡಿದ್ದೆ ಅಂತ ಹೇಳಿದ್ದಾರೆ. ಸೊ ರೇಣುಕಾಚಾರ್ಯ ಕರ್ಕೊಂಡಿದ್ದೆ ಅಂತ ಹೇಳಿದ್ರಲ್ಲ, that is another way of accepting the Possible crime, but crime ಇವ್ರು ಮಾಡಿದಾರೆ ಮಾಡಿಲ್ಲ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಬಟ್ ಇದೆಲ್ಲ ಕಾರಣಗಳು, ಒಂದು 164 ಅಲ್ಲಿ ಇವರು ಅಕ್ಯೂಸ್ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ಲಸ್ ಇವ್ರು ಅಕ್ಸೆಪ್ಟ್ ಮಾಡಿರ್ತಕ್ಕಂಥದ್ದು, ಬೇಲ್ ಕಂಡೀಷನ್ಸ್ ಏನಿದೆ ಅದನ್ನ ಸ್ಯಾಟಿಸ್ಫೈ ಮಾಡದೇ ಇರೋದು, ಆಮೇಲೆ ಒಂದು ಜೈಲ್ನಲ್ಲಿ ನಡತಕ್ಕಂಥ ಸಂಗತಿ ಎಲ್ಲರೂ ಗೊತ್ತಾಗ್ತಿರೋದು, ಇದೆಲ್ಲ ಕಾರಣಗಳು Supreme Court definitely might have considered to cancel the bail. But ಇದರಲ್ಲಿ ಪಾಸಿಟಿವ್ ಆಸ್ಪೆಕ್ಟ್ಸು ಇದೆ. ಏನಂದ್ರೆ ಇವ್ರು ಹೊರದೇಶಕ್ಕೆ ಹೋಗಿದ್ರು, ಏನಾದ್ರೂ ದೇಶ ಬಿಟ್ಟು ಓಡಂಗಿದ್ರೆ ಅವಾಗ ಹೋಗ್ಬೋದಾಯ್ತು, ಹಿಂದಿರುಗಿ ಬರ್ತಿರ್ಲಿಲ್ಲ. ಮತ್ತೆ ಇನ್ನೊಂದು, ಇವ್ರು ನಂಬಿಕೊಂಡು ಸಾವಿರಾರು ಜನ ಈ ಫಿಲಂ ಶೂಟಿಂಗು, ಈ ಫಿಲಂ ಇಂಡಸ್ಟ್ರಿನಲ್ಲಿ ಸಂಬಂಧಪಟ್ಟಿದ್ದು, they are all dependent on this particular hero and his occupation. So ಅದು ಒಂದು ಒಳ್ಳೆ ಡಿಫೆನ್ಸ್ ಆಗ್ತಿತ್ತು. ಸೊ ಬಟ್ ಏನಂದ್ರೆ ಇದೆಲ್ಲ ಡಿಫೆನ್ಸ್ಗಿಂತ ಮಿಗಿಲಾಗಿ ಆ ಒಂದು ಅದರ್ ಪ್ರಾಸಿಕ್ಯೂಷನಲ್ ಆರ್ಗ್ಯುಮೆಂಟ್ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ possibility might have been denied the bail. So ಇಷ್ಟಲ್ಲದೆ ನೋಡಿ, ಇದು ಒಂದು ಏನು bail application, it is just before the actual evidence examination ಮತ್ತು ಟ್ರಯಲ್ ಪ್ರೋಸೆಸ್ ನಲ್ಲಿ ಕ್ಕಿಂತ ಮುಂಚೆ ಮಾಡ್ತಕ್ಕಂಥ ಒಂದು ಪ್ರೋಸೆಸ್. ಬಟ್ ಬೇಲ್ ಕ್ಯಾನ್ಸಲ್ ಆಗಿದ್ದ ಮಾತ್ರಕ್ಕೆ ಇವರು ಅಪರಾಧಿ ಆಗ್ತಾರೆ? Absolutely it is nothing. Bail application is different, trial process is different, both are independent. ಇದು ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, both are independent. ಈಗ ನೆಕ್ಸ್ಟ್ ಎಕ್ಸಾಮಿನೇಷನ್ ಆಫ್ the ಇವ್ರಿಗೆ ಏನೇನು ಎವಿಡೆನ್ಸ್ ಕೊಟ್ಟಿದ್ದಾರೆ, ಪುರಾವೆಗಳು ಕೊಟ್ಟಿದ್ದಾರೆ, ವಿಟ್ನೆಸಸ್ ಯಾರು, ಅವ್ರ ಸ್ಟೇಟ್ಮೆಂಟ್, ಇದೆಲ್ಲ ಡಾಕ್ಯುಮೆಂಟ್ಸ್ ಎರಡು ಕಡೆ ಪ್ರಾಸಿಕ್ಯೂಷನ್ ಡಿಫೆನ್ಸ್ಗೆ ಎಕ್ಸ್ಚೇಂಜ್ ಆಗಿ ಡಿಫೆನ್ಸ್ ಅಲ್ಲಿ ಇರ್ತಕ್ಕಂಥ ಎವಿಡೆನ್ಸಸ್ ಡಾಕ್ಯುಮೆಂಟ್ಸ್ ಅದು ಪ್ರಾಸಿಕ್ಯೂಷನ್ ಕೊಟ್ಟು ಇದನ್ನ then the trial process start ಆಗುತ್ತೆ. ಈ ಟ್ರಯಲ್ ಪ್ರೋಸೆಸ್ ನಲ್ಲಿ ದರ್ಶನ ಪಾತ್ರ ಏನು? ದರ್ಶನ್ ಅವರನ್ನೇ ಹೊಡೆದು ಸಾಯಿಸಿದಾರ, ಇಲ್ಲ ದರ್ಶನ್ ಅವರು ಹೇಳ್ಬಿಟ್ಟು ಹೊಡೆದು ಸಾಯಿಸಿದಾರ, ಇಲ್ಲ ದರ್ಶನ್ ಬೇರೆ ತರ ಹೇಳಿದಾರ, ಬರೇ ಅವ್ರಿಗೆ ವಾರ್ನ್ ಮಾಡಿ ಬಿಡ್ಬೇಕು ಅಂತ. ಬಟ್ ಆ ವಾರ್ನ್ ಮಾಡಿ ಬಿಡ್ಬೇಕು ಅಂತ ಪರಿಸ್ಥಿತಿಯಲ್ಲಿ ಮಾತಿಗೆ ಮಾತಿಗೆ ಬೆಳೆದು ಅವರ ಅಭಿಮಾನಿಗಳು ಇಲ್ಲ ಅವರ ಅನುಯಾಯಿಗಳು ಯಾರು ಆ ಶೆಡ್ನಲ್ಲಿದ್ರು ಅವರು ಸಿಟ್ಟು ಬಂದು ಅವ್ರು ಮಾಡಿರ್ತಕ್ಕಂಥ ಕೃತ್ಯನ? ಸೊ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ವಾ? ದರ್ಶನ್ ಸಾಯಿಸ್ಲಿಕ್ಕೆ ಅಂತ ಕರ್ಕೊಂಡ್ ಬಂದಿದ್ರೆ ಮುಂಚೆನೆ ಯಾಕೆ ಸಾಯಿಸ್ತಿರ್ಲಿಲ್ಲ, ಇಲ್ಲ ಅವರೇ ಯಾಕೆ ಸಾಯಿಸ್ತಿರ್ಲಿಲ್ಲ, ಇಲ್ಲ ಬೇರೆ ಆಯುಧಗಳನ್ನ ಎಲ್ಲ ಯಾಕೆ ಉಪಯೋಗ ಮಾಡಿಲ್ಲ? ಸೊ ಇದೆಲ್ಲ there are lot of things. ಆಮೇಲೆ ಎವಿಡೆನ್ಸ್ ಯಾವ ರೀತಿ ಕಲೆಕ್ಷನ್ ಮಾಡಿದ್ರು, ಆ ಎವಿಡೆನ್ಸ್ ಕಲೆಕ್ಷನ್ ಮಾಡಿರೋದು ಪಂಚನಾಮ ಸರಿಯಾಗಿದೆಯಾ, ಆ ಎವಿಡೆನ್ಸ್ ಯಾರ ಸಮ್ಮುಖದಲ್ಲಿ ಮಾಡಿದ್ರು, ಆ ಎವಿಡೆನ್ಸ್ ನೀಟಾಗಿ ಪ್ಯಾಕ್ ಮಾಡಿದಾರಾ, ಇಲ್ಲ ಎವಿಡೆನ್ಸ್ ಅದನ್ನ ನೀಟಾಗಿ ಪರೀಕ್ಷೆ ಮಾಡಿದಾರಾ, ಆ evidence is it admissible in the court or not, ಅದನ್ನ FIR ನಲ್ಲಿ ಕರೆಕ್ಟ್ ಆಗಿ ಉಲ್ಲೇಖ ಮಾಡಿದೆ. ನೋಡಿ, ಇದೆಲ್ಲ technicalities and scientific aspects surrounding the evidences ಯಾವುದು ಪ್ರಾಸಿಕ್ಯೂಷನ್ ಪ್ರೊಡ್ಯೂಸ್ ಮಾಡಿದ್ದಾರೆ, ಇದೆಲ್ಲ ಕರೆಕ್ಟ್ ಆಗಿದ್ದಲ್ಲಿ ಮಾತ್ರ evidence will be acceptable in the court of law. ಇಲ್ಲವಾದಲ್ಲಿ ಅದು ಎಷ್ಟೇ ಸ್ಟ್ರಾಂಗ್ ಪ್ರೈಮಾ ಫೇಸೆ ನಮಗೆ ನಿಮ್ಗೆ ಕಾಣಿಸಿದ್ರು court will not be able to accept that evidence. ಇದರಿಂದ ಅಕ್ಯೂಸ್ಡ್ಗೆ ಸಹಾಯ ಆಗೇ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಸತ್ಯಾಸತ್ಯತೆ, ಪೊಲೀಸವರು ಎಷ್ಟು ಮಟ್ಟಿಗೆ ತನಿಖೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ದರ್ಶನ ಪಾತ್ರ ನಿಜವಾಗ್ಲೂ ಸಾಯಸ ಮಟ್ಟಕ್ಕಿದೆಯಾ ಇಲ್ಲ ಬೇರೆ ಒಂದು ಹಂತಕ್ಕೆ ಮಾತ್ರ ಇದೆಯಾ, ಇದೆಲ್ಲ ಆಧಾರದ ಮೇಲೆ ಮುಂದಿನ ದಿನಗಳಲ್ಲಿ ಇವರು ಅಪರಾಧಿನೋ ಇಲ್ಲೋ ಅಂತ ಗೊತ್ತಾಗತ್ತೆ. ಈಗ ಬೇಲ್ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿದ್ದ ಮಾತ್ರಕ್ಕೆ ದರ್ಶನ್ ಅಪರಾಧಿ ಅನ್ನೋದು ದೊಡ್ಡ ತಪ್ಪು. ಮುಂದಿನ ದಿನಗಳಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ, ಆ ಟ್ರಯಲ್ ಪ್ರೋಸೆಸ್ನಲ್ಲಿ ಆ ಎವಿಡೆನ್ಸ್ ಆಧಾರದ ಮೇಲೆನೆ ಇವರು ಅಪರಾಧಿನೋ ಇಲ್ಲೋ ಅಂತ ಗೊತ್ತಾಗತ್ತೆ. Thank you.